ಬಟ್ ನೀವು ಎಲ್ಲ ಹೋರಾಟವನ್ನು ಮಾಡ್ತಾ ಇದ್ದೀರಿ, ಒಂದ್ ಕಡೆಗೆ ಬೆಲೆ ಏರಿಕೆ ಆಗ್ತಾ ಇದೆ ಅಂತ. ಕೇಂದ್ರ ಸರ್ಕಾರ ನೀವು ಬೆಲೆ ಏರಿಕೆ ಹೋರಾಟ ಮಾಡಿರುವಂಥ ದಿನದ ಆರಂಭದ ದಿನವೇ ಪೆಟ್ರೋಲ್ ಡೀಸೆಲ್ ಮೇಲೆ 2 ರೂಪಾಯಿ ಆಯಿತು, ಗ್ಯಾಸ್ ಸಿಲಿಂಡರ್ ಮೇಲೆ 50 ರೂಪಾಯಿ ಜಾಸ್ತಿ ಮಾಡ್ತು. ಸೊ ಅದು ಕೂಡ ಎಫೆಕ್ಟ್ ಆಗಲ್ವಾ? ಹಾಗಾದ್ರೆ ನೀವು ಯಾವ ನೈತಿಕತೆ ಇಟ್ಕೊಂಡು ಹೋರಾಟ ಮಾಡ್ತೀವಿ? ಪ್ರಧಾನಿಗೆ ಏನು ಪ್ರಶ್ನೆ ಕೇಳ್ತೀರಿ ಹಾಗಾದ್ರೆ?
ಒಪ್ಕೊಳ್ತೇನೆ, ಮೊನ್ನೆ ದಿನ ಕೇಂದ್ರ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಆದರೆ ಏರಿಕೆ ಆಗಿರ್ತಕ್ಕಂಥ 2 ರೂಪಾಯಿಗಳು ಇದು ಸಾಮಾನ್ಯ ಜನರ ಮೇಲೆ ಇದು ಹೊರೆ ಆಗೋದಿಲ್ಲ ಅನ್ನೋ ಮಾತನ್ನು ಸ್ಪಷ್ಟವಾಗಿ ನಮ್ಮ ಕೇಂದ್ರ ಸಚಿವರು ಹೇಳಿದ್ದಾರೆ. ಆ 2 ರೂಪಾಯಿ ಹೊರೆಯನ್ನ ಆ ತೈಲ ಕಂಪನಿಗಳೇ ಭರಿಸ್ತದೆ. ಇವತ್ತು ಗ್ಯಾಸ್ ಮೇಲೆ 50 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಆದರೆ ಒಂದು ಸತ್ಯ ನೀವು ಒಪ್ಕೋಬೇಕಲ್ಲ ರಾಜ್ಯದ ಮುಖ್ಯಮಂತ್ರಿಗಳು, 2023ರ ಮಾರ್ಚ್ನಲ್ಲಿ ಯಾವ ಗ್ಯಾಸ್ ಸಿಲಿಂಡ್ರು 1107 ರೂಪಾಯಿ ಇತ್ತು, ಇವತ್ತು ಎಷ್ಟಿದೆ ರೇಟ್ ಸ್ವಾಮಿ? 850 ರೂಪಾಯಿ ಇದೆ. 50 ರೂಪಾಯಿ ಜಾಸ್ತಿ ಮಾಡಿದ್ಮೇಲೂ ಸಹ ಅಂದರೆ 300 ರೂಪಾಯಿ ಕಡಿಮೆ ಆಗಿದೆ ಕೇಂದ್ರ ಸರ್ಕಾರದ ನಿರ್ಧಾರದಿಂದ. ಪೆಟ್ರೋಲ್ ಡೀಸೆಲ್
ಅಭಿ, ಸೈಟ್ ತಗೊಳ್ಳೋದು ಬೆಟರಾ ಅಥವಾ ಅಪಾರ್ಟ್ಮೆಂಟ್ ತಗೊಳ್ಳೋದು ಬೆಟರಾ? ಚಿಂತೆ ಯಾಕೆ? ಒಬ್ಬ ರಿಯಲ್ ಎಸ್ಟೇಟ್ ಎಕ್ಸ್ಪರ್ಟ್ ಜೊತೆ ಮಾತಾಡು. ಹೌದಾ? ಹೇಗೆ? Boss Wallah.
Boss Wallah. Be the boss.
Rate ಇವತ್ತು ತೈಲ ಕಂಪನಿಗಳು ಅದನ್ನು ಹೊರೆಯನ್ನು ಭರಿಸ್ತಾ ಇದ್ದಾರೆ. ನಾನೇನು ಹೇಳ್ಕೊಟ್ಟಿದ್ದೇನೆ ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ಈ ನಿರ್ಧಾರ ಅಂತಾರಾಷ್ಟ್ರೀಯ ಮಾರುಕಟ್ಟೆನಲ್ಲಿ ಇವತ್ತು ಕಚ್ಚಾ ತೈಲದ ಬೆಲೆ ಜಾಸ್ತಿ ಆದಾಗ ಆ ಕಾರಣದಿಂದ ಇಲ್ಲಿ ಜಾಸ್ತಿ ಆಗ್ತದೆ.
ಇಲ್ಲೇ ಒಂದು ಪಾಯಿಂಟ್ ಇದೆ, ಇಲ್ಲಿ ಒಂದು ವಿಚಾರ ಹೇಳ್ತೀನಿ. ಈಗ ಸರ್ಕಾರ ಬಂದಾಗಿಂದಲೂ ಕೂಡ, ಕೇಂದ್ರದಲ್ಲಿ BJP ಸರ್ಕಾರ ಬಂದಾಗಿಂದಲೂ ಕೂಡ ಇದುವರೆಗೂ 307% ಜಾಸ್ತಿ ಆಗಿದೆ. ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ 307% ಜಾಸ್ತಿ ಆಗಿದೆ. ಇನ್ನು ತೈಲ ಕಂಪನಿಗಳು ಅಥವಾ ತೈಲದ ಮೇಲೆ ನಾವು ಹಾಕಿರುವಂಥ ಸುಂಕದಿಂದ ಅದರಿಂದ ಕಲೆಕ್ಟ್ ಮಾಡಿರುವಂಥ ಹಣ ಸುಮಾರು 2 ಲಕ್ಷ ಕೋಟಿಗಿಂತ ಜಾಸ್ತಿ ಇದೆ. ಇಲ್ಲಿ ಜನಗಳಿಗೆ ಏನು ಬೆನಿಫಿಟ್ ಆಗಬೇಕಾಗಿತ್ತು? ಯಾವಾಗ ಕ್ರೂಡ್ ಆಯಿಲ್ ಕಡಿಮೆ ಆಗಿತ್ತು ಆ ಸಂದರ್ಭದಲ್ಲಿ ಜನಗಳಿಗೆ ಸಹಾಯ ಆಗಿಲ್ಲ. ಅಂದರೆ ಪೆಟ್ರೋಲ್ ದರ ಕಡಿಮೆ ಮಾಡ್ಬೋದಾಗಿತ್ತು, ಜನಗಳಿಗೆ ಅದೇ ದುಡ್ಡನ್ನು ತಲುಪಿಸ್ಬೋದಾಗಿತ್ತು.
ನೋಡಿ,
ಆ ಸಂದರ್ಭದಲ್ಲಿ ಸಂಗ್ರಹ ಮಾಡಿಟ್ಟು ಈಗ ಮಾಡೋದನ್ನು ಹೇಗೆ ವಾದಿಸ್ತಾರೆ?
ನಾನು I beg to differ. ನೀವು Siddaramaiah ನವ್ರ ಭಾಷೆಯಲ್ಲಿ ಮಾತನಾಡ್ತಾ ಇದ್ದೀರಿ. ನಾನು ಹೇಳ್ತಾ ಇದ್ದೇನೆ, ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆದಮೇಲೆ ಕೇಂದ್ರದಲ್ಲಿ 2014ರಲ್ಲಿ ನರೇಂದ್ರ ಮೋದಿಜಿ ನೇತೃತ್ವದ NDA ಸರ್ಕಾರ ಬಂದಾಗಿನಿಂದ, ಏನು ಹಿಂದೆ ಮನಮೋಹನ್ ಸಿಂಗ್ ಅವರ ಸರ್ಕಾರ ಇತ್ತು, ಲಕ್ಷ ಲಕ್ಷ ಕೋಟಿ ಸಾಲ ಹಾಗೆ ಉಳಿಸ್ಕೊಂಡಿದ್ರು. ಯಾವ ಅಂತಾರಾಷ್ಟ್ರೀಯ ಕಚ್ಚಾ ತೈಲವನ್ನು ಖರೀದಿ ಮಾಡ್ತಾರೆ ಅವೆಲ್ಲವೂ ಕೂಡ ಲಕ್ಷಾಂತರ ಕೋಟಿ ಇತ್ತು. ಅದನ್ನು ತೀರಿಸ್ತಕ್ಕಂಥ ಕೆಲಸ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ ಮಾಡಿದೆ. ಅಂಕಿಅಂಶಗಳು ಕೊಡ್ತಾನೆ ಬರೋದ್ರಿಂದಲೇ. ಮತ್ತೊಂದು ಕಡೆ ನೀವೇನು ಹೇಳ್ತಾ ಇದ್ದೀರಿ, ಇವತ್ತು ತೈಲ ಬೆಲೆ ಇವತ್ತು ದೇಶದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ ನಡೀತಾ ಇಲ್ಲ. ಏನಾಗಾದ್ರೆ ಬಹುಶಃ ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಕರ್ನಾಟಕವು ಕೂಡ ಒಳಗೊಂಡಂತೆ ಇವತ್ತು ನ್ಯಾಷನಲ್ ಹೈವೇಸ್ ಡೆವಲಪ್ ಆಗ್ತಾ ಇದೆ. ನಮ್ಮ ಕರ್ನಾಟಕದಲ್ಲಿ ಇವತ್ತು 30,000ಕ್ಕೂ ಹೆಚ್ಚು ಕಿಲೋಮೀಟರ್ ಅಷ್ಟು ನ್ಯಾಷನಲ್ ಹೈವೇ ಡೆವಲಪ್ ಆಗ್ತಾ ಇದೆ. ಅಂದರೆ ಒಟ್ಟಾರೆಯಾಗಿ ಇಡೀ ದೇಶದಲ್ಲಿ ಮೂಲಭೂತ ಸೌಕರ್ಯಕ್ಕೆ ಹೆಚ್ಚು ಒತ್ತನ್ನು ನೀಡಿರ್ತಕ್ಕಂಥ ನರೇಂದ್ರ ಮೋದಿಜಿ ನೇತೃತ್ವದ NDA ಸರ್ಕಾರ ದೇಶದ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು. ಯಾತಕ್ಕೋಸ್ಕರ ಭಾರತ 2047ನೇ ಇಸ್ವಿಗೆ ಅಭಿವೃದ್ಧಿ ಹೊಂದಿರತಕ್ಕಂಥ ದೇಶ ಆಗಿ ಪರಿವರ್ತನೆ ಆಗಬೇಕು ಅನ್ನುವ ಕನಸನ್ನು ಇಟ್ಕೊಂಡಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ದೇಶದ ಎಲ್ಲ ರಾಜ್ಯಗಳಲ್ಲಿ ಮೂಲಭೂತ ಸೌಕರ್ಯಕ್ಕೆ ಹಣವನ್ನು ಕೊಡ್ತಾ ಇದ್ದಾರೆ, ಅಭಿವೃದ್ಧಿನೂ ಕೂಡ ಆಗ್ತಾ ಇದೆ. ಅದ್ರ ಬಗ್ಗೆ Siddaramaiah ಅವರು ಮಾತಾಡ್ತಾ ಇಲ್ಲ. ಇವತ್ತು ಇಷ್ಟು 50 ವಸ್ತುಗಳ ಮೇಲೆ ಬೆಲೆ ಏರಿಕೆ ಮಾಡಿದ್ದಾರಲ್ಲ, ಯಾವ ಹೊಸ ಕಾರ್ಯಕ್ರಮಗಳನ್ನ ರಾಜ್ಯದಲ್ಲಿ ಕೊಟ್ಟಿದ್ದಾರೆ ಕಳೆದ 20 ತಿಂಗಳಲ್ಲಿ?
ಗ್ಯಾರಂಟಿಗಳನ್ನ ಕೊಟ್ಟಿರುವಂಥದ್ದೇ ಬೆಲೆ ಹೆಚ್ಚಳ ಮಾಡೋದಕ್ಕೆ ಪರಿಹಾರವಾಗಿ ಅಂತಿದ್ದಾರೆ ಕಾಂಗ್ರೆಸ್.
ಹಾಗಾದ್ರೆ ಗ್ಯಾರಂಟಿನ ರಾಜ್ಯದ ಅಭಿವೃದ್ಧಿನ? ಹಾಗಾದ್ರೆ ರಾಜು ಕಾಗೆ ಅವರು ಕಾಂಗ್ರೆಸ್ ಪಕ್ಷದ ಹಿರಿಯ ಶಾಸಕ ಹೇಳಿದ್ದಾರೆ, ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾನು ಹೇಳ್ತಾ ಇಲ್ಲ ಸ್ವಾಮಿ, ಆಡಳಿತ ಪಕ್ಷದ ಶಾಸಕರು ಹೇಳ್ತಾ ಇದ್ದಾರೆ, RV Deshpande ಅವರು ಹೇಳಿದ್ದಾರೆ, ಇಂಥ ಕೆಟ್ಟ ವ್ಯವಸ್ಥೆ ನಾನು ಹಿಂದೆ ಎಂದೂ ಕೂಡ ನೋಡಿರಲಿಲ್ಲ. ನಮ್ಮ ಸ್ವಕ್ಷೇತ್ರದ ಅಭಿವೃದ್ಧಿಗೆ 1 ರೂಪಾಯಿ ಬಿಡುಗಡೆ ಮಾಡ್ತಾ ಇಲ್ಲ ಅನುದಾನವನ್ನ. ನಾನು ಹೇಳ್ತಾ ಇಲ್ಲ, ನಿಮ್ಮ ಆಡಳಿತ ಪಕ್ಷ ಶಾಸಕರು ಹೇಳ್ತಾ ಇದ್ದಾರೆ. ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ಕೊಂಡು ನಾನು ಹೇಳ್ತೇನೆ, ಆಯ್ತು ಸ್ವಾಮಿ, ಗ್ಯಾರಂಟಿಗಳ ಬಗ್ಗೆ ಮಾತಾಡ್ತಿರಲ್ಲ, ಶಕ್ತಿ ಯೋಜನೆ ಬಗ್ಗೆ ಮಾತ್ರ ಮಾತಾಡ್ತೇನೆ. ಆಯ್ತು, ಮಹಿಳೆಯರು ಉಚಿತ ಬಸ್ ಪ್ರಯಾಣ ಸಿಕ್ಕಿದೆ, ಪಾಪ ಸಂತೋಷದಿಂದ ಎಲ್ಲ ಭಾಳ ಜನ ಓಡಾಡಿದ್ರು. ಇವತ್ತು ಬಸ್ಗಳ ಪರಿಸ್ಥಿತಿ ನೋಡಿ, ಎಲ್ಲ ಬಸ್ಗಳು ಖಾಲಿ ಓಡಾಡ್ತದೆ. ಮತ್ತೊಂದು, ಗ್ರಾಮೀಣ ಭಾಗದಲ್ಲಿ ಸಾವಿರಾರು ಬಸ್ಗಳು ಹಿಂದೆ ಓಡಾಡ್ತಿತ್ತು, ಎಲ್ಲವೂ ಕೂಡ ನಿಂತೋಗಿದೆ, ಸ್ಥಗಿತ ಆಗಿದೆ. ಪಾಪ ಮಕ್ಕಳು ಶಾಲಾ ಕಾಲೇಜ್ ಹೋಗ್ತಕ್ಕಂಥ ಮಕ್ಕಳುಗಳು ಬಸ್ ಇಲ್ಲದೆ ಪರದಾಡ್ತಾ ಇದ್ದಾರೆ ಇವತ್ತು. ಮತ್ತೆ ನೀವು ಡೀಸೆಲ್ ರೇಟ್ ಜಾಸ್ತಿ ಮಾಡಿದ್ರೆ ಅಲ್ಲೂ ಕೂಡ ಟಿಕೆಟ್ ದರ ಜಾಸ್ತಿ ಆಗಿದೆ, ಮತ್ತು ಜನಸಾಮಾನ್ಯರ ಮೇಲೆ ಹೊರೆ ಆಗ್ತಾ ಇದ್ದೀರಿ. ಹಾಗಾಗಿ Siddaramaiah ನವರು ರಾಜ್ಯದ ಜನರನ್ನ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ. ಇದು ಬಹಳ ದಿನ ಇವ್ರ ನಾಟಕ ನಡೆಯೋದಿಲ್ಲ.